ಹೆವಿ ಹೈಟ್ ಐತಪ್ಪ ಇದು. ನೋಡಿ ಡಾರ್ಲಿಂಗ್ ಸೈಡ್ ವ್ಯೂ. ವಾವ್, ಅಲ್ಲೋಡ್ತೇಜು ವ್ಯೂ. ಏನ್ ಬ್ರೋ ಇದು?
ಫುಲ್ಲಿ Offroad ಕೇಳ್ತಿದ್ರಲ್ಲ, Offroad Offroad.
ಹಾ, ಬರ್ಲಿ.
ಇನ್ನೊಂದ್ ಸರಿ ಕೇಳ್ಬಾರ್ದು.
ಇಲ್ಲಿ ರಕ್ತ, ಇಲ್ಲೋಡಿಲೆ, ಇಲ್ಲಿ ರಕ್ತ.
ಓ ಮೈ ಗಾಡ್. ಸೊ ನಾನು ಹೈಲಕ್ಸ್ ಬೇಸಿಕ್ಲಿ ತಗೊಂಡಿರೋದು Offroad ಮಾಡಬೇಕು ಅಂತಲ್ಲ. Oh yes, here we are, Nature Trails, GRK Adventure Resort. Jeep off road, river walking, rope activities, rain dancing, mud and dry, volleyball, cricket and indoor games, sunrise and sunset trekking, zip line, kayaking, coracle ride.
ಇಷ್ಟೆಲ್ಲ ಒಂದ್ ದಿವಸ
Places near by ನೋಡು, ಹೊಸಳ್ಳಿ ಬೆಟ್ಟ, ಕಾಗಿನೆಲೆ ವ್ಯೂ, ಫಿಶ್ ಪಾಯಿಂಟು, ನಾಗರಕೋಟೆ, ಗವಿ ಬೆಟ್ಟ, ಮೂಕನ್ ಫಾಲ್ಸು, ಬಿಸ್ಲೆ ವ್ಯೂ ಪಾಯಿಂಟು.
ಇದೆಲ್ಲ ಹೋಗಿದೀವಿ ಅನ್ಸುತ್ತೆ ನಾವು.
ಅಲ್ಲೆಲ್ಲ ಮೋಸ್ಟ್ಲಿ ಹೋಗಿ ಎಡ್ಕುಮೇರಿಗೂ ಹೋಗಿದ್ದೀವಿ ನಾವು.
ಎಲ್ಲ ಹೋಗಿದೀವಿ ನಾವು ಪ್ಲೇಸಸ್
ಗವಿ ಬೆಟ್ಟಗೆ ಹೋಗಿಲ್ಲ ಆಕ್ಚುಲಿ.
ಹೋಗಿದೀವಿ ಅನ್ಸುತ್ತೆ. ಹೋಗ್ಬಿಟ್ಟು ವಾಪಸ್ ಬಂದ್ವಿ ಅನ್ಸುತ್ತೆ.
ನೋಡು, ಅವ್ರ ಜೀಪ್ ಇಲ್ಲೇ ಇದೆ.
ಯಾರ್ದು?
ಇಲ್ಲಿ ನೋಡಿ ಡಾರ್ಲಿಂಗ್ಸ್, ಒಂದು ಕಸ್ಟಮ್ 4x4 ಮಾಡಿದ್ದಾರೆ ಇವರು. ಸೊ ಲ್ಯಾಡರ್ ಫ್ರೇಮ್ಗೆ ಏನೇನೋ ಜಲಕ್ ಗಿಲಕ್ ಮಾಡೋರೆ ಅನ್ಸುತ್ತೆ. ಸಸ್ಪೆನ್ಷನನ್ನು ಚೇಂಜ್ ಮಾಡ್ಬಿಟ್ಟು ಲಿಫ್ಟ್ ಮಾಡ್ಬಿಟ್ಟವ್ರು ಫುಲ್ಲು. ಫ್ರಂಟು ಬ್ಯಾಕು ಲೀಫ್ ಹಾಕ್ಬಿಟ್ಟು ಗಾಡಿ ರೈಸ್ ಮಾಡಿ ಟ್ರಾಕ್ಟರ್ ಟೈರ್ಸ್ ಥರ ಫ್ರಂಟ್ ಬಟ್ ಟೈರ್ಸ್ ಬರುತ್ತಲ್ಲ, ಫ್ರಂಟ್ ವೀಲ್ಸು, ಆ ಥರದ್ದು ಹಾಕ್ಬಿಟ್ಟವ್ರೆ ಎಲ್ಲ ನಾಲ್ಕು. ಸಖತ್ತಾಗಿದೆ ಇವರು, ಒಂಥರ ಮಾನ್ಸ್ಟರ್ ಆಫ್ ರೋಡರ್ ಥರ ಕಾಣಿಸ್ತೈತೆ. ಸೊ ಇದ್ರದ್ದು ಸೈಜು ಎಷ್ಟಿದೆ ಅಂತ ಗೊತ್ತಾದರೆ ನೋಡಿ ನೀವು ಕಂಪ್ಯಾರಿಸನ್ಗೆ ಹೈಲಕ್ಸ್ ಅಷ್ಟೇ ದೊಡ್ಡದಾಗೈತೆ ಇದು. ತುಂಬ ಹೈಟ್ ಇದೆ ಇದು, ಹೆವಿ ಹೈಟ್ ಐತಪ್ಪ ಇದು. ನೋಡಿ ಡಾರ್ಲಿಂಗ್ ಸೈಡ್ ವ್ಯೂ, ಹೈಲಕ್ಸ್ಗಿಂತ ಎಷ್ಟು ಹೈಟ್ ಐತೆ ಗಾಡಿ ಇದು. Ground clearance. So let's go. Weather ಅಂತೂ ಅಲ್ಟಿಮೇಟ್ ಆಗಿದೆ ಅಂದ್ಕೊಳ್ಳಿ. ಓ ವಾವ್, ಡ್ರಿಸಲ್ ಸ್ಟಾರ್ಟು. ಒಳ್ಳೆ ಬಿಸಿ ಬಿಸಿ ಟೀ. ಸೊ ನಿಮಗೆ welcome drink ಇದೇನೆ, ಟೀ ಕಾಫಿ. ಇಲ್ಲಿ ಸಮ್ಮರಲ್ಲಿ ಬಂದರೆ ಅಫ್ಕೋರ್ಸ್ ಜ್ಯೂಸ್ ಕೊಡ್ತಾರೆ.
ಯಪ್ಪ, ಇವ್ನು ಟೀ ಯಾವತ್ತೂ ಬೇಡ ಅನ್ನಲ್ಲ, ಅವ್ರು ಕೇಳಿದ್ರೆ ಬೇಡ ಅಂತನಾ?
ಈ ವೆದರ್ಗೆ ಜ್ಯೂಸ್ ಕುಡಿಯೋಕ್ಕಾಗಲ್ಲ, ನೀನು ಟೀ ಕಾಫಿನೇ ಕುಡಿಯೋಕ್ಕಾಗಲ್ಲ.
ಕುಡಿಯಪ್ಪ ಕುಡಿಯಪ್ಪ, ಒಂದು ಒರಲ್ ಟೀ ಕುಡಿತವನು.
ಟೀ ಕುಡಿಯೋಕ್ಕೂ ಪುಣ್ಯ ಮಾಡಿರ್ಬೇಕು. ನೀನು ಎಲ್ಲ ಟೈಮು ಬೇಡ ಬೇಡ ಅಂತೀಯ.
ಮಾಡಿದ್ಯಲ್ಲ ನೀನು. ನಂಗೆ ಬೇಡ, ನಂಗೆ ಇಷ್ಟ ಆಗಲ್ಲ. ಬೆಳಗ್ಗೆ ತಾನೇ ಕಾಫಿ ಕುಡ್ದಿಲ್ವಾ?
ಅದು ಬೆಳಿಗ್ಗೆ.
I am not a tea lover. ಅಲ್ಲಿ ಆರಂಭ ಪ್ರೇಮ.
ಅಮ್ಮೋ, ಏನಪ್ಪ ಸಾಂಗ್ ಇದು?
ಏನು?
ಅವ್ರ ಉಶ್ ಫಿಲಮಲ್ಲೂ ಈ ಥರ ಜಾಗನೇ ಕಣೆ ತೆಗ್ದಿರೋದು. ಏನೋ ಆಗತ್ತೆ ಇವತ್ತು ಪಕ್ಕ.
ತಗಿಲಿ ಬಿಡು, ನೀನಿದ್ಯಲ್ಲ, ನೀನಿದ್ರೆ ಭಯ ಆಗಲ್ಲ ನಂಗೆ.
ನಾನೇ ದೆವ್ವ ಆಗ್ಬಿಟ್ರೆ ಏನು ಮಾಡ್ತೀನಿ?
ಯಪ್ಪ, that's the nightmare of my life.
Okay okay. ಮಳೇಲಿ Offroad ಸಖತ್ತಾಗಿರುತ್ತೆ ಆ್ಯಕ್ಚುಲಿ
ಹೌದು,
ಅಲ್ಲ?
ಮಳೆ ಜೋರಾಗೂ ಬರ್ತಾ ಇಲ್ಲ, ನಿಧಾನಕ್ಕೂ ಬರ್ತಾ ಇಲ್ಲ.
ಹಂಗಿರ್ಬೇಕು, ಸಖತ್ತಾಗಿರುತ್ತೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ?
ಸಕ್ಕದ ಈ ಎಲ್ಲೋಡು ಫ್ಲೋಯಿಂಗ್ ರಿವರು ನಮ್ಮ ಸ್ಟೇ ಮುಂದೆ.
ಎಲ್ಲಿ ಸೌಂಡ್ ಬರ್ತಿದೆ ಅಂತ ನೋಡಿದೆ ನಾನು.
ಒಳ್ಳೆ ವ್ಯೂ ಇದೆ ಆ್ಯಕ್ಚುಲಿ. ಸೊ ಇದೆ ನಮ್ಮ ಸ್ಟೇ.
ಹರಿತಾನೆ ಇರುತ್ತಾ ಅದು?
ಹಾಂ, ಹರಿತಾನೇ ಇರುತ್ತೆ ನೀರು ಖಾಲಿ ಆಗೋವರೆಗೂ.
ಆಮೇಲೆ ವಿಡಿಯೋ ಮಾಡಕ್ಕೆ.
ವಾವ್, ಹೊರೆ ಮೇರೆ ಶೇರ್.
ಇದೆ ನಾಲ್ಕು ಜನ.
ಹಾಂ, ನಾವಿರೋದೇ ಇಬ್ರು ಅಲ್ಲ. ಇದು ಆ್ಯಕ್ಚುಲಿ ಇದು 5 ಶೇರಿಂಗ್ ಅನ್ಸುತ್ತಲ್ಲ, 5 ಶೇರಿಂಗ್ ವಿಲ್ಲಾಸ್ ಇದು.
ಟೂ ಶೇರಿಂಗ್ ಇಲ್ವಾ?
2 ಶೇರಿಂಗ್ ಮೋಸ್ಟ್ಲಿ ಖಾಲಿ ಆಗಿರ್ಬೇಕು.
ಇದು ನೀರಾಗಿದೆ.
ವಾವ್, ಅಲ್ಲೋಡ್ತೆ ಜೋ ವ್ಯೂ ಏನಿದೆಲ್ಲ, ಸೈಕ್ ಆಗಿದೆ ವ್ಯೂ.
ನಾನು ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಇಲ್ಲೂ ಆರಾಮಾಗಿ ಸಿಟ್ಔಟ್ ಮಾಡ್ಬೋದು.
ಇಲ್ಲಿ ನಮ್ಮನೆ, ಇಲ್ಲಿ ಉಜ್ವಲ ಮನೆ, ಅಲ್ಲಿ ರಂಜನ್ ಮನೆ, ಅಲ್ಲಿ ಕೃಪಲ್ ಅವ್ರ ಮನೆ. ಎಷ್ಟು ಚೆನ್ನಾಗಿರುತ್ತಲ್ಲ, ಹಾಯ್ ಅನ್ಬಿಡ್ಬೋದು.
ಏನು ಆಸೆ ಇಟ್ಕೊಂಡು ನೋಡಪ್ಪ ಇವಳು. ನಮ್ಮ ಇಡೀ ಫುಲ್ ಸ್ಕ್ವಾಡೆಲ್ಲ ಈ ಥರ ಮನೆಗಳು ಮಾಡ್ಕೊಂಡ್ಬಿಡ್ಬೇಕಂತೆ.
ಹಾಯ್. ಅವಾಗೆಲ್ಲ ಇಲ್ಲೇ ಡೋರ್ ಡೋರ್ ಸಿಗ್ತಾ ಇರ್ತಾರೆ.
ಸಾಕದಾಗಿದೆ. ಸೊ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು 1:30ಗೆ ಲಂಚ್ ಇದೆಯಂತೆ. ಲಂಚ್ ಮುಗಿಸ್ಕೊಂಡು ಆಫ್ ರೋಡ್ ಹೋಗೋಣ. ನಮ್ಮ ಶಶಾಂಕ್ ಅವ್ರು ಬರ್ತಾರೆ, ಅವರೇ ನನಗೆ ಕೋಆರ್ಡಿನೇಟ್ ಮಾಡ್ತಾ ಇರೋದು ಆ್ಯಕ್ಚುಲಿ. ನೋಡು, ಒಳ್ಳೆ ಮಳೆ ಬೇರೆ ಬರ್ತಾ ಇದೆ, ಸಖತ್ತಾಗಿರುತ್ತೆ. ನನ್ನ ಟೈರ್ಸ್ ಇವಾಗ ಒಳ್ಳೆ ಕೆಲಸ ಕೊಡುತ್ತೆ, ರೇಸರ್ ಟೈರ್ಸ್. ನಾನು ಇದ್ರಲ್ಲಿ ಆಫ್ ರೋಡೇ ಮಾಡಿಲ್ಲ ಆ್ಯಕ್ಚುಲಿ ಹಾಕ್ಸಿದಾಗಿಂದ. ತಾರಲ್ಲಿ ಮಾಡೇ ಇಲ್ಲ ಆಫ್ ರೋಡು. ಇನ್ ಡೈರೆಕ್ಟ್ ಐಲಕ್ಷಕ್ಕೆ ಬಂತು. ಇವಾಗ ಅದಕ್ಕೆ ಕೆಲಸ ಸ್ಟಾರ್ಟ್. ಚಪಾತಿ, ಚಿಕನ್ ಕರಿ, ಆಮೇಲೆ ಚಿಕನ್ ಫ್ರೈ. ಹೆಂಗಿದೆ ತೇಜು ಟೇಸ್ಟ್ ಎಲ್ಲ?
ಹಾಂ, ಸ್ಪೈಸಿ ಆಗಿದೆ ಆ್ಯಕ್ಚುಲಿ.
ಸಖತ್ತಾಗಿದೆ. ನಾವೆಲ್ಲ ಸ್ಪೈಸ್ ಲವರ್ಸ್. ಒಳ್ಳೆ ಊಟ.
ಈ ವೆದರ್ ಚೆನ್ನಾಗಿದೆ, ಈ ವೆದರ್ ಇನ್ನೂ ಚೆನ್ನಾಗಿದೆ.
So it's all included in their package, lunch, snacks, breakfast ಪ್ರತಿಯೊಂದೂ. ಸೊ ಈಗ ನಮ್ಮ ಕೋಆರ್ಡಿನೇಟರ್ ಶಶಾಂಕ್ ಅವ್ರು ಬಂದಿದ್ದಾರೆ. Will go off road. ಬನ್ನಿ bro. So here comes our Shashank bro.
Hi, ನಮಸ್ತೆ.
Bro ನಮಸ್ತೆ. ನಿಮ್ಮ ರೋಲ್ ಏನು ಬ್ರೋ ಇಲ್ಲಿ ರೆಸಾರ್ಟಲ್ಲಿ?
ನಮ್ಮ ಅಣ್ಣಂದೇ ರೆಸಾರ್ಟ್ ಇದು.
Okay, super.
ಈಗ ಫುಲ್ ಮೇಂಟೆನೆನ್ಸ್ ಎಲ್ಲ ನಮ್ಮದೇ ಇರುತ್ತೆ.
ಹಾಂ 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 ಹಾಂ.
ಅಂದರೆ ಬುಕ್ಕಿಂಗ್ಸ್ ಎಲ್ಲ ನಾವೇ ಮಾಡೋದು.
ಆ್ಯಂಡ್ ಆಫ್ ರೋಡು ನೀವೇ ಕರ್ಕೊಂಡು ಹೋಗೋದಾ?
ಆಫ್ ರೋಡೇ ನಾವೇ ಕರ್ಕೊಂಡು ಹೋಗೋದು.
ಸೊ ಇವಾಗ ನಮ್ಮ ಹತ್ರ 4x4 ಇರುತ್ತೆ.
ಹೌದು, ನಾವು ಆ ಥರ ಕಾರ್ಸ್ ಬಂದರೆ ನಮ್ದು ಆ ಥರ ಜೀಪ್ ಇದೆ ನೋಡಿ, ಇಲ್ಲಿ ಜೀಪ್ ಇದೆ, ಈ ಥರ ಕರ್ಕೊಂಡು ಹೋಗ್ತೀವಿ ನಾವು.
ಇವಾಗ ನಾರ್ಮಲ್ ಕಾರ್ಸ್, ಆ ಥರ ಕಾರ್ಸಲ್ಲಿ ಬಂದಿರೋರಿಗೆ ಜೀಪ್ ಇಲ್ಲೊಂದಿದೆ. ಹಾಂ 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 ಹಾಂ. ಇದೆಲ್ಲ ಕಸ್ಟಮ್ ಬಿಲ್ಟ್ ನೀವೇ ಮಾಡಿರೋದಾ, ಮಾಡಿಸಿರೋದು?
ಹೌದು, ನಾವೇ ಮಾಡಿಸಿರೋದು.
ಸಖತ್ತಾಗಿದೆ ಬ್ರೋ. ಅದೆಲ್ಲ ಟ್ರ್ಯಾಕ್ಟರ್ ವೀಲ್ಸ್ ಅನ್ಸುತ್ತಲ್ಲ ಅದು,
ಫುಲ್ ಎಲ್ಲ ಟ್ರ್ಯಾಕ್ಟರ್ ವೀಲ್ಸ್ ಅಣ್ಣ ರೆಡಿ ಮಾಡಿಸಿರೋದು.
ಸಖತ್ತಾಗಿದೆ ಆ್ಯಕ್ಚುಲಿ. ಏನು ಹೈಟ್ ಇದೆಯಪ್ಪ, ಕ್ರೇಜಿ. ನೋಡೋಣ ಬ್ರೋ. ಸೊ ಇವತ್ತು ಇವಾಗ ಎಲ್ಲಿ ಹೋಗ್ತಾ ಇರೋದು ನಾವು?
ಹಾಂ, ಓಡೋಣ. ಈಗ ನಾವು ಗವಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ off Road.
Gavi Betta. Okay okay okay, nice. Last time ನಾನು ಗವಿ ಬೆಟ್ಟಗೆ ಹೋಗಕ್ ನೋಡಿ ರೂಟ್ ಸಿಕ್ಕಿದೆ, ಅಲ್ಲಿ ಹೋಗಕ್ ಮಾಡಕ್ಕೆ ಹೋಗಿ.
ಹಾಂ, ಓಕೆ. ಈಗಿನ್ನೂ ಇವತ್ತು ನೆನ್ನೆ ಮಳೆ ಬಂದಿರೋದ್ರಿಂದ ಈಗಿನ್ನೂ ಸಕ್ಕತ್ತಾಗಿರುತ್ತೆ ಆಫ್ ರೋಡ್.
ಹಾಂ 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 ಹಾಂ, ಪ್ರಾಪರ್ ಅಡ್ವೆಂಚರ್ ಇರುತ್ತೆ ಅನ್ನಿ.
ಹಾಂ, ನಮ್ಮದು ಓನ್ ಟ್ರ್ಯಾಕ್ ಇತ್ತು, ಎಲ್ಲ ಸ್ವಲ್ಪ ಮಣ್ಣು ಮುಚ್ಚಿ ಇದಾಗೋಗಿದೆ.
ಹೌದಾ?
ಹಾಂ, ಇಲ್ಲ ಅಂದ್ರೆ ಈಗ ನಿಮ್ಗೆ ಎಲ್ಲ ಕಡೆ ಎತ್ಕೊಂಡು ಹೋಗ್ತಿದ್ದೆ.
ಹಾಂ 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 ಹಾಂ.
ಸೊ ಇದೊಂದು ಸ್ಮಾಲ್ ಟ್ರೈಲ್ ಹೋಗ್ತಾ ಇದೀವಿ ಇಲ್ಲಿ. ಇನ್ನ ಗವಿ ಬೆಟ್ಟ ಬಂದಿಲ್ಲ ಆಕ್ಚುಲಿ. ಓಹೋ, ಏನ್ ಬ್ರೋ ಇದು?
ಓ
ಫುಲ್ಲಿ ಆಫ್ ರೋಡ್ ಕೇಳ್ತಿದ್ರಲ್ಲ, ಆಫ್ ರೋಡ್ ಆಫ್ ರೋಡ್.
ಕೇಳಬಾರ್ದು.
ನೀವಿಬ್ರು ಇನ್ನು ಆಫ್ ರೋಡು ಹಾ ನಂಗೆ ಸಾಕಪ್ಪ ಅನ್ಬೇಕು. ರೈಟಿಗೆ ಹೋಗಿ,
ಇಲ್ಲ, ನನಗೆ ಗಾಡಿ ಇದು ಮಾಡ್ಕೊಳಕ್ ಇಷ್ಟ ಇಲ್ಲ.
ಅಲ್ಲಿ ತೋರಿಸಿ ಮುಂದೆಯಿಂದ.
ಇದು ಸ್ವಲ್ಪ ಹಳ್ಳ ಜಾಸ್ತಿನೇ ಇದ್ದಂಗಿದೆ ಮುಂದೆ.
ಏನಾಗಲ್ಲ ಏನಾಗಲ್ಲ, ಹೋಗಿ ಆರಾಮಾಗಿ ಹೋಗಿ. ರೈಟಿಗೆ ಹೋಗಿ. ಹಾ ಬರ್ಲಿ, ಬನ್ನಿ, ಆ ಕಡೆ ಹೊಡೀರಿ, ಸ್ಟೇರಿಂಗ್ ಆ ಕಡೆ. ಹಾ ಬರ್ಲಿ ಬರ್ಲಿ, ಬಂತು ಬಂತು, ಈ ಕಡೆ ಹೊಡೀರಿ ಈಗ. ಫುಲ್ ಹೊಡೀರಿ, ಫುಲ್ಲು ಫುಲ್ ಫುಲ್ಲು. ಟಚ್ ಆಗಲ್ಲ, ಬನ್ನಿ, ಟಚ್ ಆಗಲ್ಲ.
ಅಸಲಿ Offroad.
ಈಸಿಯಾಗಿ ಹತ್ಬಿಡ್ತು ಡಿವಿ ರೋಡು.
ಟೈರ್ಸ್ ಹಂಗಿದೆ ಬ್ರೋ, ಟೈರ್ಸ್.
ಈ ಟೈರ್ ಎಕ್ಸ್ಚೇಂಜ್ ಮಾಡಿದಕ್ಕೂ
ಹಾ, ಇಲ್ಲ, ಈ ಟೈರ್ಸ್ ಹಾಕೊಂಡ್ರೆ ಆಫ್ ರೋಡ್ ಎಲ್ಲ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ನಾರ್ಮಲ್ ಟೈರ್ಸ್ ಎಲ್ಲ ಆಗಲ್ಲ.
ಹೋಗ್ಬೇಕಿತ್ತಾ ಇಲ್ದಿ?
ಬ್ರೋ ಬರುತ್ತಾ ಇಲ್ಲಿ? ರೈಟ್ ಸೈಡ್ಗೆ ಬರ್ಬೇಕಾ?
ಅಲ್ಲಿ
Okay,
oh my god, this is gonna be crazy. ನಂಗೆ ಏನು ಕಾಣ್ತಲ್ಲ,
ಜಾರ್ತಾ ಇದೆ. ಬೀಸ್ಟ್ ಬೇಬಿ, ಎಲ್ಲಿ ಬೇಕಾದ್ರೂ ಹೋಗತ್ತೆ, ಅದೆಲ್ಲ ಪ್ರಾಬ್ಲಮ್ ಇಲ್ಲ. ಏನಂದ್ರೆ ಇನ್ನೂ ಹೈಟ್ ಜಾಸ್ತಿ ಮಾಡಿಸ್ಕೊ, ಇನ್ನೂ ಆಫ್ ರೋಡ್ ಸ್ಪೆಕ್ ಮಾಡಿದ್ರೆ ಇದನ್ನ ಇಷ್ಟು ಟಫ್ ಆಫ್ ರೋಡ್ಗೆಲ್ಲ ಇನ್ನೂ ಸಖತ್ತಾಗಿರುತ್ತೆ.
ಭಯ ಆಗುತ್ತೆ. ಸಿಕ್ಕಾಪಟ್ಟೆ ಟಫ್ ಇದೆ, ನಮ್ಗೆ ತೋರ್ಸಕ್ ಆಗ್ತಾ ಇಲ್ಲ ಆಕ್ಚುಲಿ ವ್ಲಾಗಲ್ಲಿ.
ಅಂದ್ರೆ ನಿಮ್ಗೆ ಲೈವಲ್ಲಿ ಗೊತ್ತಾಗಲ್ಲ, ವಿಡಿಯೋಲಿ.
ವಿಡಿಯೋ ನೋಡಿ ಏನೂ ಗೊತ್ತಾಗಲ್ಲ ಆಕ್ಚುಲಿ.
ಕೊಡಿ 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 ಕೊಡಿ, ರೇಸ್ ಮಾಡಿ ರೇಸ್ ಮಾಡಿ.
ಆ ಕಡೆ ಕಲ್ಲಿದೆ. ಓ ಅಲ್ಲೋಡಿ ಎಷ್ಟೋಗಿದೆ ಕೆಳಗಡೆ.
ಕೊಡಿ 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 ಹೋಗ್ಲಿ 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 ಹೋಗ್ಲಿ, ಹೊಡೀರಿ ಹೊಡೀರಿ.
ಅಲ್ಲಿ ಕಲ್ಲಿದೆ ಆ ಕಡೆ, ಈ ಕಡೆ ಬಾ.
ಬೇಡ ಬೇಡ, ಸಾಕು ಬಿಡಿ ಬ್ರೋ. ಅದು ಮಟ್ಟು ಫುಲ್ಲು ಇದಾಯ್ತು. ಹೊಡಿಬೇಡಿ ಹೊಡಿಬೇಡಿ ಅಣ್ಣ, ಸಾಕು. ಈಗ ಹೊಡೀರಿ ಫುಲ್ಲು. ಹೋಗ್ಲಿ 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 ಹೋಗ್ಲಿ, ಹೊಡಿ ಹೊಡಿ ಹೊಡಿ. ಬೇಡ ಬೇಡ, ಆಗಲ್ಲ, ಇನ್ನು ಹತ್ತಲ್ಲ. ಇಷ್ಟು ಅರ್ಧ ಹತ್ತಿದ ಮೇಲೆ ಹತ್ತಿಲ್ಲ. ಫುಲ್ ಹೊಡಿ.
ಅಲ್ಲಿ ಕಲ್ ಬೇರೆ ಇದಲ್ಲ. ಏಯ್ ಬಿಡು, ಅಲ್ಲಿ ಕಲ್ಲಿದೆ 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 ವೀಲ್ ಹತ್ರನೇ ಹೋಗಲ್ಲ. ದಿನಾ ಇದೇ ಮಾಡ್ತೀರಾ ನೀವು ಆಫ್ ರೋಡು?
ಡೈಲಿ ಇರುತ್ತೆ, Every day.
Every day. Lucky ಅನ್ಲ, not so lucky ಅನ್ಲ.
ಈಗ ಅವ್ರು DV bro ತೆಗೀನಿ ಅಂದ್ರೆ ನಾನು ತೆಗಿತೀನಿ ಈಗ.
ನೀವು ದಿನ ಓಡಾಡೋರಲ್ವಾ, ಅಂದ್ರೆ ನಿಮ್ಗೆ ಭಯ ಇರಲ್ಲ.
ಹಾ,
ಇವ್ರಿಗೆ ಸ್ವಲ್ಪ ಹೊಸ ಗಾಡಿ ಅಂತ ಭಯ, ಹೊಸ ಗಾಡಿ ಅಂತ ಇವರಿಗೆ ಸ್ವಲ್ಪ ಭಯ.
ಅಂದ್ರೆ ಹೊಸ ಗಾಡಿ ಯಾರಿಗಾರು ಭಯ ಇರುತ್ತೆ, ಸ್ಟಾರ್ಟಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲ.
ಸೊ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಫುಲ್ ವೈಟ್ ಕ್ರಾಕ್ಸ್ ಎಲ್ಲ ಬ್ರೌನ್ ಕ್ರಾಕ್ಸ್ ಆಗಿ ಹೋಗುತ್ತೆ ಇವತ್ತು. ಸೊ ಒಳ್ಳೆ ವಾಕ್ DV ಅವ್ರ ಕಡೆಯಿಂದ. ನೋಡಿ ಕಾರ್ ಹೋಗ್ತಾ ಇದ್ದಾರೆ ಬಸ್.
ಹೋಗಿ ಹೋಗಿ ಹೋಗಿ,
ಸ್ವಲ್ಪ ಕಷ್ಟ ಆಗುತ್ತೆ ಹೋಗೋಕ್ಕೆ, ಯಾಕೆ ಸುಮ್ಮನೆ ರಿಸ್ಕು ಅಂತ ಶಶಾಂಕ್ ಅವ್ರು ಬೇಡ ಅಂದರು. ಗೈಸ್, ನಿಮ್ಗೆ ಗೊತ್ತಾಗ್ತಾನೆ ಇಲ್ಲ. ಎಸ್ಪೆಷಲಿ ಆಫ್ ರೋಡ್. ಮಳೆ ಮಳೆ ಬರ್ತಿದೆ, ಹತ್ಕೊಂಬಿಡಿ.
ಏನಾಗಲ್ಲ, ನೀವು ಹೆದ್ರು ಬಿಡಿ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅವ್ರದ್ದು ಹೊಸ ಗಾಡಿ ಅಲ್ವಾ,
ಅಷ್ಟೇ, ಇನ್ನೇನಿಲ್ಲ.
ಯಾರಿಗಾದ್ರೂ ಅಷ್ಟೇ ಹೆದ್ರಿಕೆ ಇರುತ್ತೆ ಇರುತ್ತೆ.
ತಾರ್ ಆಗಿದ್ದಿದ್ರೆ ರಪ್ಪ ರಪ್ಪ ಅಂತ ಹೇಳಿ
ತಾರ್ ಆಗಿದ್ದಿದ್ರೆ
ಕಾರ್ ಹೋಗಿದ್ರೆ ಹಬ್ಬ ಹಬ್ಬ ಅಂದ್ರೆ ಸೈಡು ಇದು ಮಡ್ ಪ್ಲಾಟ್ ಮಾತ್ರ ಹೋಗೋದಷ್ಟೇ.
ಇದು ಲಾಂಗ್ ಇದೆ ಗಾಡಿ, ಪ್ಲಸ್ ಹೈಟ್ ಕಮ್ಮಿ ಇದೆ.
ಹೌದೌದು.
ನನ್ನ ತಾರ್ ಥರ ಆಫ್ ರೋಡ್ ಮಾಡಿಸಿಲ್ಲ ಇದಕ್ಕೆ.
ಇನ್ನೊಂದು ಹಾಂ
ಸೊ ಈಗ ಗವಿ ಬೆಟ್ಟ ಬಂದಿದ್ದೀವಿ. ಗವಿ ಬೆಟ್ಟ ಆಫ್ ರೋಡಿಂಗ್ ಸ್ಟಾರ್ಟ್. ಇದೇನು ಆ ಥರ ಎಲ್ಲ ಇರಲ್ಲ ಬ್ರೋ, ಇಷ್ಟೇ ಇಷ್ಟೇ ಈ ಥರ ಇರುತ್ತೆ ಮುಂದೆ.
ಇರುತ್ತೆ, ಮುಂದೆ ಮುಂದೆ ಇದೆ. ಈಗ ಸ್ಟಾರ್ಟಿಂಗ್ ನಿಮ್ಗೆ ಹಂಗೆ ಸುಮ್ಮನೆ ಖುಷಿ ಪಡಿಸುತ್ತೆ.
ಹಾಂ, ಏನಪ್ಪ ಇದು, ನಾನೇನೋ ಬ್ರೋ ಲೈಟ್ ಲೈಟ್ ಆಗಿ ವಾರ್ಮ್ ಅಪ್ ಮಾಡಿಸ್ತಾರೆ ಅನ್ಕೊಂಡಿದ್ರೆ
ಅಷ್ಟೇ ನಿಮ್ಗೆ ಫುಲ್ಲು ಮೀಲ್ಸ್.
ಇನ್ನೊಂದ್ಸರಿ ಕೇಳ್ಬಾರ್ದು.
ಈ ಬ್ರೋನು ಆಫ್ ರೋಡ್ ಎಲ್ಲ ಚೆನ್ನಾಗಿ ಮಾಡ್ತಾರಂತೆ.
ಓ, ಅವ್ರದ್ದು ಅದೇ ಕೆಲಸ ಡೈಲಿ ದಿನ ಅಂದ್ರೆ ಅದೇ ಕೆಲಸ.
ಹಾ, ಅವ್ರು ಹೇಳ್ತಾ ಇದ್ರು ನನ್ನ ಕೈಲಿ.
ಅಲ್ಲಿ ನೋಡಿದೆಯಲ್ಲ ಸೆಟಪ್ ಹೆಂಗ್ ಮಾಡಿಕೊಂಡವ್ರ ಜೀಪ್ಗಳನ್ನ ಅಂತ. ಅಷ್ಟು ಹೈಟು ಆ ಥರ ಟೈರ್ಸ್ ಇರಬೇಕು, ಅವಾಗೆ ಅವೆಲ್ಲ ಹತ್ತೋದು, ಪ್ರಾಬ್ಲಮೇ ಇರಲ್ಲ.
ಸಿಗಾಕೊಂಡ್ವಿ ನಿಲ್ಸ್ಕೊಂಡ್ವಿ ಅನ್ನೋದೇ ಬೇಡ.
ಹಾ, ಏನ್ ಬಂದ್ರು ಹತ್ಕೊಂಡು ಹೋಗ್ತಾನೆ ಇರುತ್ತಲ್ಲ ಬ್ರೋ ಅವೆಲ್ಲ.
ಅದ್ರಲ್ಲೆಲ್ಲ
ಹಾಂ
ಮಾನ್ಸ್ಟರ್ ಟ್ರಕ್ ಸೆಟಪ್ ಹೌದು. ಟೈರ್ಸು ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಬೇರೆ ಆಲ್ಟರ್ನೇಟ್ ಟೈರ್ಸ್ಗಿನ್ನ ಚೆನ್ನಾಗಿದ್ದಾವೆ.
ಪರವಾಗಿಲ್ಲ. ಹಾಂ ಹೌದು ಹೌದು
ಬಟ್ ಇಂಥ ಈ ಟರೈನ್ಗೆಲ್ಲ ಮಡ್ ಟರೈನ್ ಬೇಕು ಟೈರ್ಸ್, ಆಲ್ ಟರೈನ್ ಕೂಡ ಸಾಕಾಗಲ್ಲ.
ಹೌದು.
ಇನ್ನು ಏನು ಕಾಣಿಸ್ತಿಲ್ಲ ಆಚೆ.
ಸಿಕ್ಕಾಪಟ್ಟೆ ಆಯ್ತಾ ಬಹು ಆಫ್ ರೋಡ್. ಇಲ್ಲಿ ಆಕ್ಚುಲಿ ನಿಮಗೆ ಲೈವ್ ಅಲ್ಲಿ ಅಂದ್ರೆ ವಿಡಿಯೋ ಅಲ್ಲಿ ಗೊತ್ತಾಗಲ್ಲ, ಲೈವ್ ಅಲ್ಲಿ ಹೆಂಗೈತೆ ಗೊತ್ತಾ, ಎಲ್ಲ ಬೈಕ್ ಬರ್ತೈತೆ ಹಂಗೈತೆ. <laughs> ನೋಡಿ ಆ ಥರ.
ಇಲ್ಲೋಡಿ ದೀಪೇಶ್, ಇಲ್ಲ ತೋರ್ಸಿಲ್ಲ ನಿಮಿಷ.
ಏನು?
ಇಲ್ಲೋಡಿ, ಇಲ್ಲಿ ರಕ್ತ, ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ರಕ್ತ, ಇಲ್ಲೋಡಿಲೆ ಇಲ್ಲಿ ರಕ್ತ.
ಓ ಮೈ ಗಾಡ್,
ನಿನ್ನ ಆಫ್ ರೋಡಿಂದ
ಇದೇನಿದು ರಕ್ತ ಸುರಿಸ್ಬಿಟ್ಟು ಆಫ್ ರೋಡ್ ಮಾಡ್ತಾ ಇದೀಯ ನೀನ್ ಇವತ್ತು?
ಲೀಚ್ ಎಲ್ಲ ತಿಂದಿದ್ದೆ ನಂದು ಸ್ವೀಟ್ ರಕ್ತ ಅಂತ.
ನಾ ಹಿಡ್ಕ, ಸಾರ್ಥಕ ಆಯ್ತು.
ನಮ್ ಡ್ಯಾಡಿಗೆ ಹೇಳ್ತೀನಿ ತಡಿ.
ಹೆಂಗೆ ಬ್ರೋ?
ಇದು ಕಲ್ಗಳು ಈ ಥರ ನಿಮ್ಗೆ ಕಾಣಲ್ಲ, ಆದ್ರೆ ಫುಲ್ ರೋಡ್ ಫುಲ್ಲು ಕಲ್ಲಿದೆ, ದೊಡ್ಡ ದೊಡ್ಡ ಕಲ್ಲುಗಳು ನೋಡಿ. ಯಾವ ಕಡೆ ಇದೆ ಕಲ್ ಮೇಲೆಲ್ಲ ಹಚ್ತಾ ಇರೋದು ಇವ್ರು ಲಿಟ್ರಲಿ. ಸೊ ಡೈರೆಕ್ಷನ್ಸ್ ಕೊಡಕ್ ಹೋಗಿದ್ದಾರೆ. ಏಯ್ ಬಂದ್ಬಿಡ್ತಲ್ಲ ಇಷ್ಟು ಈಸಿಯಾಗಿ.
ಅವ್ರು ಇದಾರಲ್ಲ ಗೈಡ್ ಮಾಡಕ್ಕೆ ಅಷ್ಟು ಈಸಿಯಾಗಿ.
ಮಣ್ಣು. ಓ
ಹಾ ಬನ್ನಿ ಬನ್ನಿ.
ಇನ್ನೇನ್ ಬರುತ್ತೆ? ಎಷ್ಟು ಸರಿ ಹೊಡಿತಾನ್ ಗುರು ಇವನು. My God, look at that. ಏಯ್
ಫೈನಲಿ ರೀಚ್ ಆದ್ವಿ ಗವಿ ಬೆಟ್ಟ. ಆಲ್ thanks to ನಮ್ಮ ಶಶಾಂಕ್ ಬ್ರೋ, ಸಖತ್ತಾಗಿ ಗೈಡ್ ಮಾಡಿದ್ರು.
ಅವ್ರು ಖುಷಿ ಆಯ್ತಲ್ಲ ಓಡಿಸಿ, ಅದ್ ನಮ್ಗೆ ಖುಷಿ.
ಸಖತ್ ನನಗೆ ಖುಷಿ ಆಯ್ತು ಬ್ರೋ, ಪಕ್ಕಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಆಕ್ಚುಲಿ. ಇಳಿದ್ಬಿಟ್ಟು ಬಂದು ಸೈಡೆಲ್ಲ ಫುಲ್ಲು ಒಂದು ಕಾರ್ ರೌಂಡ್ ಹಾಕ್ದೆ, ಸ್ಕ್ರಾಚ್ ಎಲ್ಲೂ ಕಾಣಿಸಿಲ್ಲ, ಅದು ಇನ್ನೂ ಖುಷಿ ಆಯ್ತು. ಹೆವಿ ಫಾಗಿ ಇದೆ ಇಲ್ಲಿ, ಸಕ್ಕತ್ತಾಗಿದೆ, ಏನು ಕಾಣಿಸ್ತಾ ಇಲ್ಲ ಆಕ್ಚುಲಿ. ಇನ್ ಪರ್ಸನ್ ನೀವು ನೋಡ್ಬೇಕು, ಇಲ್ಲಿ ಸೂಪರ್ ಆಗಿದೆ.
ಇನ್ನೂ ಇದೆ ಓಪನ್ ವ್ಯೂ ಅದೆಲ್ಲ. ಮೇಲ್ಗಡೆ ಹೋದ್ರೆ ಇನ್ನೂ.
ಓ, ಇನ್ನೂ ಹೋಗ್ತಾನೆ ಇರುತ್ತಾ ಇದು? ಬಾ ಬಾ. ಸೊ ಹೆಂಗ್ ಬಂದ್ವೋ ಹಂಗೆ ವಾಪಸ್ ಹೋಗ್ತಾ ಇದೀವಿ, ಇಳಿಸ್ತಾ ಇದೀವಿ ಕಾರ್ನ ಇವಾಗ. ಸೊ ಇಳಿಸೋದು ತುಂಬಾ ಈಸಿ, ಯಾಕಂದ್ರೆ ನೀವು ಬೇಡ ಬೇಡ ಅಂದ್ರೂ ಗಾಡಿ ಹೋಗ್ತಾ ಇರುತ್ತೆ ಅದ್ರ ವೆಯ್ಟ್ಗೆ. ನೀವು ಜಸ್ಟ್ ಡೈರೆಕ್ಷನ್ ಕೊಡಬೇಕು. ಹತ್ತುವಾಗ ನಿಮ್ಗೆ ಪವರ್ ಟ್ರಾಕ್ಷನ್ ಎರಡೂ ಬೇಕು. ಒಂದ್ರಲ್ಲಿ ಎರಡರಲ್ಲಿ ಒಂದು ಮಿಸ್ ಆದ್ರೂ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ, ಅದೇ ಡಿಫ್ರೆನ್ಸ್. ನೀವೇನು ಕೈಯಲ್ಲಿ ಹಿಡ್ಕೊಂತೀರ ಅದನ್ನ?
ಯಪ್ಪ ಕಚ್ಚುತ್ತೆ.
ಕಚ್ಚಲ್ವಾ?
ಹೋಯ್ತು.
ಇವ್ರ ಕಾಡಿನ ಮಗ ಆಗ್ಬಿಟ್ಟು, ಕಾಡಿನ ಮಗ ಸಕಲೇಶ್ಪುರದಲ್ಲ.
ಟಾರ್ಜನ್.
ಫೈನಲಿ ವಾಪಸ್ ಬಂದ್ವಿ. ಆ್ಯಕ್ಚುಲಿ ನನ್ನ ಕಣ್ಣಿಗೂ ಇಷ್ಟು ಲೈಟ್ ಕಾಣಿಸ್ತಾ ಇಲ್ಲ. ಇದರಲ್ಲಿ ಎಷ್ಟು ಲೈಟ್ ಕಾಣಿಸ್ತಾ ಇತ್ತು ಗೊತ್ತಾ ಐಫೋನಲ್ಲಿ? ನೋಡು, ಡೇ ಹೊತ್ತು ಕಾಣಿಸ್ತಾ ಇದೆ.
ಹೌದು, ಇದು ನೈಟಲ್ಲಿ ಸಖತ್ತಾಗಿದೆ ಶೂಟ್ ಮಾಡಕ್ಕೆ.
ಸಕ್ಕತ್ತಾಗಿದೆ. ಸೊ ನಮ್ಮ ಹೈಲು ಬೇಬಿನ ಸರಿಯಾಗಿ ರುಬ್ಬಾಡಿದ್ದೀವಿ ಇವತ್ತು ಆಫ್ ರೋಡಲ್ಲಿ. ಕ್ರೇಜಿ ಗುರು ಇದು. ಆ್ಯಕ್ಚುಲಿ ಇನ್ನೂ ಆಫ್ ರೋಡ್ ಸೆಟಪ್ಪೇ ಆಗಿಲ್ಲ ಗಾಡಿ, ಆಲ್ಮೋಸ್ಟ್ ಸ್ಟಾಕೇ ಅಂದ್ಕೊಳ್ಳಿ. ಜಸ್ಟ್ the all terrain tyres ಬಿಟ್ಟರೆ ಏನೂ ಮುಟ್ಟಿಲ್ಲ ಈ ಗಾಡಿ. Already in this form it's so capable, but ನೀವು ಅಸ್ಲಿ ಆಫ್ ರೋಡ್ ಮಾಡಬೇಕು, ಯಾವುದು ಚಾಲೆಂಜಸ್ಸು ಹಿಕಪ್ಸ್ ಇಲ್ಲದೆ ಅಂದರೆ ಈ ಥರ ಗಾಡಿಗಳಲ್ಲೇ ಮಾಡಬೇಕು. ಕ್ಲಿಯರೆನ್ಸ್ ನೋಡಿ ಡಾರ್ಲಿಂಗ್ಸ್, ಇದು ಆರಾಮಾಗೆ ನಾವು ಹೋಗ್ಬಿಟ್ಟು ಈ ಕಡೆಯಿಂದ ಆ ಕಡೆ ಎದ್ದು ಬಿಡ್ಬೋದು, ಅಷ್ಟು ಕ್ಲಿಯರೆನ್ಸ್ ಇದೆ. ಸೊ ಟ್ರ್ಯಾಕ್ಟರ್ ಟೈರ್ಸ್ ಬೇರೆ, ಸೊ ಇವೆಲ್ಲ ಸಿಕ್ಕಾಪಟ್ಟೆ ಟ್ರಾಕ್ಷನ್ ಬರುತ್ತೆ, ನೆಕ್ಸ್ಟ್ ಲೆವೆಲ್ ಇರ್ತೀವೆಲ್ಲ ಓಡ್ಸೋಕ್ಕೆ. ಆ್ಯಂಡ್ ಇವ್ರು ಲೇಟೆಸ್ಟಾಗಿ ರೆಡಿ ಮಾಡಿಸಿರೋದು ಇಲ್ಲಿದೆ ನೋಡಿ. ಇದನ್ನು ಆಲ್ಮೋಸ್ಟ್ ಸೇಮ್ ಸೆಟಪ್ಪೇ ಮಾಡಿಸಿದ್ದಾರೆ. ಒಳ್ಳೆ ಯಾವುದೋ ರೂಬಿಕಾನ್, ರೈಸ್ಡ್ ರೂಬಿಕಾನ್ ಥರ ಇದೆ ಇದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದನ್ನೆಲ್ಲ ಡ್ರೈವ್ ಮಾಡ್ಕೊಂಡು ಆಫ್ ರೋಡಲ್ಲಿ ಹೋದರೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಸೊ ನಾನು ಹೈಲಕ್ಸ್ ಬೇಸಿಕ್ಲಿ ತೊಗೊಂಡಿರೋದು ಆಫ್ ರೋಡ್ ಮಾಡಬೇಕು ಅಂತಲ್ಲ, ಲಾಂಗ್ ಡಿಸ್ಟೆನ್ಸ್ ಟೂರಿಂಗು, ಲೋಡ್ ಹಾಕ್ಕೊಂಡು ದೊಡ್ಡ ದೊಡ್ಡ ಜರ್ನೀಸ್ ಮಾಡೋಣ ಅಂತ. Same like a GSA. ನಾನು GSAನ ಯಾವ ಥರ ಯೂಸ್ ಮಾಡ್ತಾ ಇದ್ನೋ, ಮೂರು ಮೂರು ಬಾಕ್ಸ್ ಹಾಕ್ಕೊಂಡು ದೊಡ್ಡ ದೊಡ್ಡ ಲಗೇಜ್ಗಳು ಹಾಕ್ಕೊಂಡು ತುಂಬ ಪೇ ಲೋಡ್ ಹಾಕ್ಕೊಂಡು ಹೆಂಗೆ ಲಾಂಗ್ ಡಿಸ್ಟೆನ್ಸ್ ಮಾಡ್ತಾ ಇದ್ನೋ, ಅದೇ ಥರ ಹೈಲಕ್ಸ್ನ ಯೂಸ್ ಮಾಡೋಣ ಅಂತಲೇ ನನ್ನ ಕಾನ್ಸೆಪ್ಟ್ ಇರೋದು. ಸೊ ಅದನ್ನು 4x4ಏನೇ. ನಿಮಗೆ ಸೇಮ್ ನಮ್ಮ ತಾರಲ್ಲಿ ಹೆಂಗೆ high range, low range gears, gear ratios ಇದೆ, ಎಲ್ಲ ಇದೆ, ಇದರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಇದೆ. But the only biggest problem with a truck doing off road is maneuverability. So truck usually ತುಂಬ ಲಾಂಗ್ ಇರುತ್ತೆ, ಲಾಂಗ್ ವೀಲ್ ಬೇಸ್ ಅಲ್ವಾ? ಸೊ ನಿಮಗೆ ಟೈಟ್ ಟೈಟ್ ಟ್ರ್ಯಾಕ್ಸಲ್ಲಿ ಟರ್ನ್ ಮಾಡೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಅಷ್ಟೇ, ಒಂದು ವೀಲು ಕೆಳಗಡೆ ಸೆಟಲ್ ಆಗಿದ ತಕ್ಷಣ ಇನ್ನೊಂದು ವೀಲ್ ಮೇಲೆ ಇರಬೇಕು ಆಲ್ರೆಡಿ, ಇಲ್ಲಾಂದ್ರೆ ಸೆಂಟರ್ ಟಚ್ ಆಗುತ್ತೆ. ಸೊ ಇದು ಲಾಂಗ್ ವೀಲ್ ಬೇಸು. ಸೊ ನೀವು ಒಂದು ಟ್ರಕ್ನ ಕಂಪ್ಲೀಟ್ ಆಫ್ ರೋಡಾಗೆ ಯೂಸ್ ಮಾಡೋಕ್ಕಾಗಲ್ಲ. ನೀವು ಯಾವುದೇ ಆಫ್ ರೋಡ್ ಇವೆಂಟ್ಸ್ ಎಲ್ಲ ನೋಡಿರ್ತೀರಾ, ಮೆಜಾರಿಟಿ ಓಡೋದೇ ಈ ತಾರು, ಜಿಪ್ಸಿ, ಜಿಮ್ನಿ ಇಂಥವೇ ಚಿಕ್ಕ ಚಿಕ್ಕದು. ಪ್ಯೂರ್ ಆಫ್ ರೋಡ್ ಮಾಡೋದಕ್ಕೆ ಯಾವತ್ತು ಗಾಡಿ ಚಿಕ್ಕದಾಗಿರಬೇಕು. ಎಷ್ಟು ಕಾಂಪ್ಯಾಕ್ಟ್ ಆಗಿರುತ್ತೆ, ಎಷ್ಟು ವೀಲ್ ಬೇಸ್ ಸಣ್ಣದಿರುತ್ತೆ, ಅಷ್ಟು ಒಳ್ಳೇದು ಅದಕ್ಕೆ. ಇವಾಗ ಜಿಪ್ಸಿ 3 ಡೋರ್ ಎಲ್ಲ ಇದೆ ಅಬ್ರಾಡಲ್ಲಿ, very very capable, light weight and capable. ಆ ಥರ ಇರಬೇಕು ಆಫ್ ರೋಡಿಂಗ್ಗೆ. ಸೊ ನಮ್ಮ Hilux is are not a pure off road, but you can spec it up to match the level of performance. ನೀವು ಸ್ವಲ್ಪ ರೈಸ್ ಮಾಡಿಸೋದು, ಲಿಫ್ಟ್ ಮಾಡೋದು ಗಾಡಿನ, ಒಳ್ಳೆ ಮಡ್ ಟೆರೈನ್ ಟೈರ್ಸ್ ಹಾಕೋದು, ಆ ಥರದ್ದೆಲ್ಲ ಮಾಡಿದಾಗ yes, of course you can make it capable, but in stock form it's actually suitable for touring.
ಲಾಂಗ್ ಹಾಲ್ಸು ಟೂರಿಂಗ್ ಮಾಡೋದಕ್ಕೆ, ಅಡ್ವೆಂಚರ್ ಮಾಡೋದಕ್ಕೆ ಚೆನ್ನಾಗಿದೆ. It's a camper basically, it's an overlander, there's a difference. So ನಾನು ಐಲಕ್ಸ್ ತೊಗೊಂಡಿರೋ ರೀಸನ್ನು ಓವರ್ಲ್ಯಾಂಡಿಂಗ್ ಮಾಡೋಕ್ಕೆ ಅಂತಾನೆ. ತುಂಬ ಲಾಂಗ್ ಲಾಂಗ್ ಡಿಸ್ಟೆನ್ಸಸ್ ಮಾಡೋಣ ಅದರಲ್ಲಿ. ನಮಗೆ ಆ್ಯಕ್ಚುಲಿ ಈ ಸ್ಟೇದು ಓನರ್ ಅಲ್ಲ, ಆ್ಯಕ್ಚುಲಿ ಈ property owner. So this property owner is different and the managing partner is different. ಈ GRK Adventure ಅಂತ ಏನು ನೋಡ್ತಾ ಇದ್ದೀರಾ ನೀವು, ಇವರು ಜಸ್ಟ್ ಪ್ರಾಪರ್ಟಿ ಮ್ಯಾನೇಜರ್ಸ್ ಆ್ಯಕ್ಚುಲಿ. ಈ ಆ್ಯಕ್ಚುಯಲ್ ಜಾಗದ್ದು ಓನರು ಬೇರೆಯವರಿದ್ದಾರೆ. ಅವ್ರು ಕೂಡ ಬಂದಿದ್ರು ಇವತ್ತು, ಲಕ್ಕೀಲಿ ನಮಗೆ ಬಂದಿದ್ರು. ಅವ್ರು ಹಿ ರೆಕಗ್ನೈಸ್ ಮೀ. ಅವ್ರ ಮಗ ನಮಗೆ ತುಂಬ ದೊಡ್ಡ ಫ್ಯಾನ್ ಅಂತೆ. ಸೊ ಅವ್ರ ಮಗಗೆ ವಿಡಿಯೋ ಕಾಲ್ ಎಲ್ಲ ಮಾಡಿಸಿ ನಮ್ಮ ಜೊತೆ ಒಂದೊಳ್ಳೆ ಬ್ಯೂಟಿಫುಲ್ ಪಾರ್ಟಿ ಎಲ್ಲ ಮುಗಿಸ್ಕೊಂಡು <laughs> ಇನ್ನೇನು ಡಿನ್ನರ್ ಮಾಡಬೇಕು.
ನಾಳೆ ತೋರ್ಸೋಣ ವ್ಲಾಗಲ್ಲಿ.
ಸೊ ಆಲ್ thanks to ನಮ್ಮ ವೆಂಕಿ ಬ್ರೋ, ವೆಂಕಟೇಶ್ ಸರ್ರು. ಸೊ ಹಾಸನ್ ಅವರಂತೆ, ಅವರೇ ಆ್ಯಕ್ಚುಲಿ ಪ್ರಾಪರ್ಟಿ ಈ ಜಾಗದ ಓನರು. ನಾಳೆ ಬಂದು ನಮ್ಮ ಪಯಣ ಇರುತ್ತೆ ಫ್ರಮ್ ಸಕಲೇಶ್ಪುರ ಟು ಡಾಬಸ್ಪೇಟೆ. ಇನ್ನೊಂದು ಲೊಕೇಶನ್ಗೆ ಹೋಗ್ತೀವಿ, ಯಾವುದು ಏನು ಅಂತ ನಾಳೆ ನೋಡ್ತೀರಾ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ ಬೆಳಿಗ್ಗೆಯಿಂದ, ಅರ್ಲಿ ಮಾರ್ನಿಂಗ್ ಎದ್ದಿರೋದು ಬೇರೆ. ಸೊ ಅಲ್ಲಿ ಮಲ್ಲಿಗೆ ಇಲ್ಲ, ಬಂದಾಗಿಂದ ರೆಸ್ಟ್ ಮಾಡೋಕ್ಕೂ ಟೈಮ್ ಇಲ್ಲ.
ಮಲ್ಗೇ ಇಲ್ಲ.
ಸೀದಾ ಆಫ್ ರೋಡ್ ಹೋಗಿದ್ದು, ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಇವಾಗ ಪಾರ್ಟಿ ಗೀಟಿ ಎಲ್ಲ ಮಾಡಿಕೊಂಡು totally in sleeping mode. So see you tomorrow, peace, ಸಿಗೋಣ.